ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ನಮ್ಮ ದೇಶದ ಎರಡು ಇತಿಹಾಸ ಗ್ರಂಥಗಳು, ಒಂದು ರಾಮಾಯಣ, ಒಂದು ಮಹಾಭಾರತ. ರಾಮಾಯಣ ತ್ರೇತಾಯುಗದ ಒಂದು ಅಪೂರ್ವವಾದ ಕಾವ್ಯ, ಸಾರ್ವಕಾಲಿಕ ಸತ್ಯವನ್ನು ಸಾರಿದ, ಸತ್ಯ ಘಟನಾವಳಿಗಳನ್ನು ಚಿತ್ರಿಸಿದ ಸುಂದರ ಇತಿಹಾಸ. ರಾಮನ ಪಾತ್ರ ಇಡೀ ಜಗತ್ತಿಗೆ ಹಾಸು ಹೊಕ್ಕಾದದ್ದು. ರಾಮನನ್ನು ಜನತೆ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ನಮಗೆ ದುಃಖ ಆಗಲಿ, ತುಂಬ ಖುಷಿಯಾಗಲಿ, ಜಯ ಆಗಲಿ, ಅಪಘಾತವಾಗಲಿ, ಯಾವುದೇ ಕಾಲದಲ್ಲಿ ರಾಮನನ್ನು ಮರೀಲಿಕ್ಕಾಗುವುದಿಲ್ಲ. ನಮ್ಮ ಭಾವನೆಯನ್ನು ನೀವು ನೋಡಿ, ನಮಗೇ ಗೊತ್ತಾಗುತ್ತೆ ಸ್ಪಷ್ಟವಾಗಿ. ತುಂಬ ದುಃಖ ಆಯಿತು ಅಂತ ಇಟ್ಕೊಳ್ಳಿ, ಅದನ್ನು ನಾವು ಅಭಿವ್ಯಕ್ತಿಗೊಳಿಸಬೇಕು. ಹೇಗೆ ಅಭಿವ್ಯಕ್ತಿಗೊಳಿಸ್ತೇವೆ? ಅಬ್ಬಾ ಏನು ಕಷ್ಟ, ರಾಮ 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 ಅಂತ ನಾವು ಹೇಳ್ತೇವೆ. ಒಂದು ಆಕ್ಸಿಡೆಂಟ್ ಆಯಿತು, ಅದನ್ನು ಚಿತ್ರಿಸಬೇಕು. ಆ ಎರಡು ವಾಹನಗಳಿಗೆ ಡಿಕ್ಕಿ ಆಯಿತು, ರಾಮ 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 ಅಂತ ಹೇಳ್ತೇವೆ. ಅಲ್ಲಿ ರಕ್ತ ಪ್ರವಾಹ ಹರಿಯಿತು, ರಾಮ ರಾಮ ಅಂತ ನಾವು ಹೇಳ್ತೇವೆ. ತುಂಬ ಆನಂದ ಆಯಿತು, ತುಂಬ ಸುಖ ಆಯಿತು, ಏನ್ರೀ ಅವರ ಅದೃಷ್ಟ, ರಾಮ ರಾಮ ಅಂತ ನಾವು ಹೇಳ್ತೇವೆ. ಸುಖ ಆಗಲಿ ದುಃಖ ಆಗಲಿ, ನಮಗೆ ರಾಮ ನಮ್ಮ ಜೀವನದಲ್ಲಿ ಹಾಸು ಹಕ್ಕಾಗಿದ್ದಾನೆ. ಯಾಕೆಂತಂದರೆ ರಾಮದೇವರು ನಮ್ಮ ದೇಶದ ಉದ್ದಗಲಕ್ಕೆ ಸಂಚಾರ ಮಾಡಿದವ. ಬಂಗಾರದ ಸಿಂಹಾಸನದಲ್ಲಿ ಕೂತು ಶ್ವೇತಛತ್ರದ ಅಡಿಯಲ್ಲಿ ಆರಾಮವಾಗಿ ತಂಗಿದವ ದೇವರಲ್ಲ ರಾಮದೇವರು. ದೇಶದ ಉದ್ದಗಲಕ್ಕೆ ಸಂಚಾರ ಮಾಡಿದ್ದಾನೆ. ಉತ್ತರ ಭಾರತದಿಂದ ದಕ್ಷಿಣ ಭಾರತದ ತುತ್ತ ತುದಿ ತನಕ ರಾಮದೇವರ ಕಾರ್ಯವ್ಯಾಪೃತಿಯನ್ನು ನಾವು ಕಾಣ್ತೇವೆ. ರಾಮದೇವರು ಅಯೋಧ್ಯೆಯನ್ನು ಬಿಟ್ಟ, ಬಂಗಾರದ ಸಿಂಹಾಸನ ತೊರೆದ.
ಕಾಡಿಗೆ ಬಂದ. ನಿಮಿತ್ತ ಕೈಕೇಯಿ, ಆದರೆ ತ್ರಿದಶ ಮುನಿಕೃತೆ, ದೇವತೆಗಳಿಗೋಸ್ಕರ ಮುನಿಗಳಿಗೋಸ್ಕರವಾಗಿ ರಾಮ ಕಾಡಿಗೆ ಪ್ರವೇಶ ಮಾಡಿದ. ಸೀತೆಯ ಅಪಹಾರ ನಿಮಿತ್ತ ಸೀತೆಯನ್ನು ಹುಡುಕ್ತಾ ಹುಡುಕ್ತಾ ರಾಮದೇವರು ನಮ್ಮ ಕರ್ನಾಟಕದ ತುತ್ತ ತುದಿ ತನಕ ಬಂದಿದ್ದಾರೆ, ಹಂಪೆ ತನಕ ಬಂದಿದ್ದಾರೆ, ಹನುಮಂತ ದೇವರ ಕ್ಷೇತ್ರದ ತನಕ ಬಂದಿದ್ದಾರೆ. ರಾಮದೇವರು ಕರ್ನಾಟಕಕ್ಕೆ ಬಂದಿದ್ದಾರೆ. ಯಾಕೆ ಅಂತಂದರೆ ನಮ್ಮ ಜೀವನದ ಮೂಲ ಸ್ರೋತಸ್ಸು ಹನುಮಂತ ದೇವರು ಪ್ರಾದುರ್ಭಾವದ ಜಾಗನೇ ಈ ಕರ್ನಾಟಕ. ಹಾಗಾಗಿ ಉತ್ತರ ಪ್ರದೇಶದಿಂದ ಈ ದಕ್ಷಿಣದ ಕರ್ನಾಟಕದ ತನಕ ರಾಮದೇವರ ದಿವ್ಯ ಸಂಚಾರ ನಡೆದಿದೆ. ರಾಮದೇವರ ಸಂಪರ್ಕ ಇಡೀ ಜಗತ್ತಿಗೆ ನಡೆದಿದೆ. ಇದು ರಾಮದೇವರ ಹೃದಯ ವೈಶಾಲ್ಯ. ಒಂದು ವ್ಯಕ್ತಿ ಹೇಗಿರಬೇಕು, ಒಬ್ಬ ರಾಜ್ಯಭಾರ ಮಾಡಬೇಕಾದ್ರೆ ಬರೀ ಕೋಣೆಯೊಳಗೆ ಕೂಡುವುದಲ್ಲ, ಜನರ ಮಧ್ಯಮದಲ್ಲಿದ್ದು ಅವರಿಗೇನು ಕಷ್ಟ ಕಾರ್ಪಣ್ಯಗಳು ಅದರಲ್ಲೆಲ್ಲ ಸ್ಪಂದಿಸಬೇಕಾದ್ದು ಅವರ ಕರ್ತವ್ಯದಲ್ಲಿ ಸೇರಿದ್ದು ಅನ್ನೋದನ್ನು ರಾಮದೇವರು ತೋರಿಸಿಕೊಟ್ಟಿದ್ದಾರೆ. ರಾಮದೇವರು ಯಾರ್ಯಾರಿಗೆ ಏನೇನು ಸಮಸ್ಯೆಗಳಿತ್ತು ಅದನ್ನೆಲ್ಲ ಬಗೆಹರಿಸಿದ ದೊಡ್ಡ ದೇವರು ರಾಮದೇವರು. ರಾಮದೇವರ ಸರ್ವ ದಾನ ಶಕ್ತಿಗೆ ಒಂದು ಚಿಕ್ಕ ಉದಾಹರಣೆ ಹೇಳಬೇಕು. ರಾಮದೇವರಿದ್ದಲ್ಲಿಗೆ ದೂರ್ವಾಸರು ಬಂದರು. ಲಕ್ಷ್ಮಣ ಬಾಗಿಲು ತೆರೆದು ರಾಮದೇವರ ಹತ್ರ ಕರ್ಕೊಂಡು ಬರ್ತಾನೆ ದೂರ್ವಾಸರನ್ನು. ದೂರ್ವಾಸರು ಅಂದರೆ ನಮಗೆ ಗೊತ್ತು, ಅವರೊಟ್ಟಿಗೆ ವಾಸ ಮಾಡುವುದೇ ಕಷ್ಟ, ದುಷ್ಕರ, ಅದಕ್ಕೆ ದುರ್ವಾಸ ಅಂತ ಅವರಿಗೆ ಹೆಸರು. ಕೋಪ ಅಂದರೆ ಮೂಗಿನ ತುದಿಯಲ್ಲಿ ತುಂಬಿಕೊಂಡಿತ್ತು. ಅವರು ಹೇಳಿದ್ದು ನಡೆದಿಲ್ಲ ಅಂತಂದರೆ ಶಾಪನೇ ಕೊಡುವವರು. ರಾಮದೇವರ ಹತ್ರ ಬಂದು ಹೇಳ್ತಾರೆ ಹಸಿವಾಗುತ್ತೆ ಅಂತ. ರಾಮದೇವರು ಹೇಳಿದರು, ಅಡಿಗೆ ಮನೆ ತೆರೆದಿದೆ, ಎಲೆ ಹಾಕಿದ್ದಾರೆ, ಬಾಣಸಿಗರು ಅಡಿಗೆಯನ್ನು ಮಾಡಿಟ್ಟಿದ್ದಾರೆ, ಪರಿವೇಶಿಕರು ತಟ್ಟೆಯನ್ನು ಇಟ್ಕೊಂಡು ತಯಾರಾಗಿ ಬಡಿಸಲಿಕ್ಕೆ ಸಿದ್ಧರಿದ್ದಾರೆ. ದುರ್ವಾಸರೇ ಚಿತ್ತೈಸಿ ಆಹಾರ ಸ್ವೀಕಾರ ಮಾಡಿ. ದುರ್ವಾಸರು ಹೇಳಿದರು ಆಗುವುದಿಲ್ಲ ಅಂತ ಹೇಳಿದರು. ರಾಮದೇವರು ಕೇಳಿದರು, ಏನು ದುರ್ವಾಸರೇ ಅಂತ. ಸಿದ್ಧಂ ನದೇಯಂ, ಯಾವುದು ತಯಾರಾಗಿದೆ ನನಗದು ಬೇಡ ಅಂತ ಹೇಳಿದರು. ಅಯ್ಯೋ, ರಾಮದೇವರು ಹೇಳಿದರು, ದುರ್ವಾಸರೇ ಒಂದು ನಿಮಿಷ ಕೂಡಿ, ಒಂದು ಕ್ಷಣದಲ್ಲಿ ನಿಮಗೆ ಅಡಿಗೆ ಮಾಡಿ ಬಿಸಿ ಬಿಸಿ ಬಡಿಸ್ತೇನೆ.
ಸಾಧ್ಯಂ ಉತ ನಾ ಇತಿ. ತಯಾರಾಗಬೇಕಾ, ನನಗೆ ಪುರ್ಸೊತ್ತಿಲ್ಲ ಅಂತ ಹೇಳಿದರು. ಏನು ಮಾಡಬೇಕು ಹೇಳಿ? ತಯಾರಾಗಿದೆ ಅಡಿಗೆ ಅಂತ ಹೇಳಿದರೆ ಅದು ತಂಗಳನ್ನಾಯಿತು ಅಂತ ಹೇಳಿದರು ದುರ್ವಾಸರು. ತಯಾರು ಮಾಡ್ತೇನೆ ಅಂತಂದರೆ ಪುರ್ಸೊತ್ತಿಲ್ಲ ಅಂತ ಹೇಳಿದರು. ಏನು ಮಾಡಬೇಕು? ಅನ್ನ ಹಾಕಲಿಲ್ಲ ಅಂತಂದರೆ ಊರಿಡೀ ಹೇಳ್ಕೊಂಡು ಬರ್ತಾರೆ. ರಾಮನ ತನಕ ಹೋದೆ ಒಂದು ಊಟ ಬಡಿಸಿಲ್ಲ, ಏನು ರಾಜ ಅಂತ ಹೇಳ್ತಾರೆ. ನಾವಾದರೆ ಏನು ಮಾಡಬೇಕು? ಬೇಕಾದರೆ ಊಟ ಮಾಡಿ, ಇಲ್ಲದಿದ್ದರೆ ಹೋಗಿ ಅಂತ ಹೇಳಬೇಕೇ ಹೊರತು ನಮ್ಮಲ್ಲಿ ಉತ್ತರ ಇಲ್ಲ. ರಾಮದೇವರು ಹೇಳಿದರು, ತಯಾರು ಮಾಡಿದ ಅನ್ನ ಆಗುವುದಿಲ್ಲ, ತಯಾರು ಮಾಡುವ ಅನ್ನನೂ ತಯಾರಾಗುವುದಿಲ್ಲ, ನಿನಗೆ, ಕೈ ಹಿಡಿ ಅಂತ ಹೇಳಿದರು. ದುರ್ವಾಸರು ಕೈ ಹಿಡಿದರು. ಕರಪಾತ್ರ, ಎರಡು ಕೈಯನ್ನು ಪಾತ್ರವಾಗಿ ಹಿಡಿದರು. ರಾಮದೇವರು ನಾಲ್ಕು ಬೆರಳಲ್ಲಿ ಬಡಿಸಿದ್ರಂತೆ. ಒಂದರಲ್ಲಿ ಲೇಷ್ಯ, ಒಂದರಲ್ಲಿ ಪೇಶ, ಒಂದರಲ್ಲಿ ಭಕ್ಷ್ಯ, ಒಂದರಲ್ಲಿ ಭೋಜ್ಯ, ಚತುರ್ವಿಧ ಅನ್ನ ರಾಮದೇವರು ಬಡಿಸಿದ್ರಂತೆ. ಒಂದು ಬೆರಳು ಹೀಗೆ ಹಿಡಿದರೆ ಭಕ್ಷ್ಯ ಬಂದು ಬಿತ್ತು, ಇನ್ನೊಂದರಲ್ಲಿ ಭೋಜ್ಯ ಬಂತು, ಇನ್ನು ಲೇಷ್ಯ ಬಂತು. ಲೇಷ ಅಂದರೆ ನೆಕ್ಕುವಂಥದ್ದು, ಇನ್ನೊಂದು ಪೇಯ ಕುಡಿಯುವಂಥದ್ದು. ನಾಲ್ಕನ್ನು ಏಕಕಾಲದಲ್ಲಿ ಅಮೃತಾನ್ನವನ್ನು ಕೊಟ್ಟರಂತೆ. ದುರ್ವಾಸರು ಹೇಳಿದರು, ರಾಮ ಎಷ್ಟು ರುಚಿ, ಎಷ್ಟು ರುಚಿ, ಎಷ್ಟು ಸ್ವಾದಿಷ್ಟ ಅಂತ. ರಾಮದೇವರು ಹೇಳಿದರು, ಸ್ವೀಕಾರ ಮಾಡಿ. ದುರ್ವಾಸರು ಹೇಳಿದರು, ಸಾಕು ಸಾಕು ಸಾಕು, ಇನ್ನು ಸ್ವಲ್ಪ ಅಂತ ರಾಮದೇವರು ಬಡಿಸಿದರಂತೆ. ತೃಪ್ತಿ ಆಯಿತು ಅಂತ ಹೇಳಿದರಂತೆ. ಇದು ರಾಮದೇವರ ಕ್ರಮ ಅಂದರೆ ಹೀಗೆ ಅಂತೆ. ತಯಾರು ಮಾಡಿದ ಅನ್ನ ಅಲ್ಲ, ತಯಾರು ಮಾಡುವ ಅನ್ನ ಅಲ್ಲ, ಇನ್ನೊಬ್ಬರಿಂದ ತಯಾರು ಮಾಡಿದ್ದಲ್ಲ, ಇನ್ನೊಬ್ಬರು ಬಡಿಸುವುದಲ್ಲ, ರಾಮನೇ ಮಾಡಬೇಕು, ರಾಮನೇ ತಯಾರು ಮಾಡಬೇಕು ಅಂತ ಅಮೃತಾನ್ನ ದುರ್ವಾಸರು ಬಯಸಿದರೆ, ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ, ಎಲ್ಲ ಸಂಪತ್ತನ್ನು ಕೊಡುವ ದೇವರು ರಾಮದೇವರು. ದುರ್ವಾಸರು ಘೋಷಣೆ ಮಾಡಿದರಂತೆ, ದೇವರು ಅಂದರೆ ರಾಮ, ಕೊಡುವವ ಅಂದರೆ ರಾಮಚಂದ್ರ, ಅವನಂತಹ ದೇವರು ಪ್ರಪಂಚದಲ್ಲಿಲ್ಲ ಅಂತ. ರಾಮದೇವರ ಉಪಾಸನೆ ನಾವು ದಿನಾ ಮಾಡಿದರೆ ನಮಗೆ ಯಾವ ಕೊರತೆನೂ ಬರುವುದಿಲ್ಲಂತೆ. ನಾಲ್ಕು ವಿಧವಾದ ಪುರುಷಾರ್ಥ, ನಾಲ್ಕು ಬೆರಳಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ. ಧರ್ಮ ಬೇಕಾ? ರಾಮದೇವರು ಕೊಡ್ತಾರೆ. ಅರ್ಥ, ದುಡ್ಡು ಬೇಕಾ? ರಜತ, ಬಂಗಾರ ಎಲ್ಲ ಕೊಡ್ತಾರೆ. ಕಾಮ, ಲೋಕದ ಸುಖಭೋಗ ಬೇಕಾ? ಕೊಡ್ತಾರೆ ಅಂತ. ಮೋಕ್ಷ ಬೇಕಾ? ನಾಲ್ಕು ಪುರುಷಾರ್ಥ, ಯಾರ್ಯಾರಿಗೆ ಏನೇನು ಪುರುಷಾರ್ಥ ಬೇಕು ಅದನ್ನು ಕರುಣಿಸುವ ದೊಡ್ಡ ದೇವರು ರಾಮದೇವರು ಅಯೋಧ್ಯೆಯಲ್ಲಿ ಮೆರೀತಾ ಇದ್ದಾರೆ. ಇಡೀ ದೇಶಕ್ಕೆ ಸಮೃದ್ಧಿಯಾಗಲಿ, ನಮ್ಮ ದೇಶದಲ್ಲಿ ಬಡವರೇ ಇರಬಾರ್ದು, ಹೊಟ್ಟೆಗೆ ಹಸಿವೆಯಿಂದ ಜೀವವನ್ನು ಬಲಿಕೊಡಬಾರದು, ಎಲ್ಲರೂ ಮಾನ ಮರ್ಯಾದೆ ಗೌರವದಿಂದ ಸಮೃದ್ಧರಾಗಿ ಬದುಕುವ ರಾಮರಾಜ್ಯ ಆದಷ್ಟು ಬೇಗ ಲಭಿಸಲಿ ಅಂತ ರಾಮದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಕೃಷ್ಣಾರ್ಪಣ ಮಸ್ತು.